ಬೆಳಗಾವಿಯ ಅಂಕಲ್ ಆಂಟಿ ಲವ್ ಸ್ಟೋರಿಗೆ ಹೊಸ ತಿರುವು ಸಿಕ್ಕಿದೆ. ನಡು ರಸ್ತೆಯಲ್ಲಿ ಮಹಿಳೆಯರಿಬ್ಬರ ಫೈಟಿಂಗ್, ಒಬ್ಬರನ್ನ ಒಬ್ಬರು ಜಡೆ ಹಿಡಿದು ಜಗ್ಗಾಟ ಮಾಡಿ ಹೊಡೆದಾಡಿಕೊಂಡಿದ್ದಾರೆ. ಬೆಳಗಾವಿಯ ಕೃಷ್ಣದೇವರಾಯ ವೃತ್ತದ ಬಳಿ ಈ ಘಟನೆ ನಡೆದಿದೆ. ಇಟ್ಟುಕೊಂಡಾಕೆಯ ಜಡೆ ಜಗ್ಗಿದ್ದಕ್ಕೆ ಹೆಂಡತಿಯ ಮೇಲೆ ಗಂಡನ ರೋಷಾವೇಶ ನೋಡಿದ ಸಾರ್ವಜನಿಕರಿಗೆ ಗಾಬರಿಯಾಗಿದೆ. ಹೊಡೆದಾಡಿಕೊಂಡಿರುವವರು ಮುಸಾಬಿ ಹಾಗೂ ವಾಣಿಶ್ರೀ. ಇಬ್ಬರು ಬೆಳಗಾವಿ ತಾಲೂಕಿನ ಮಾರಿಹಾಳ ಗ್ರಾಮದ ವಾಸಿಗಳು. ವಾಣಿಶ್ರೀ ಗಂಡ ಬಸವರಾಜ್ ಎನ್ನುವಾತ ಜೊತೆ ಮಾಸಾಬಿ ಅನೈತಿಕ ಸಂಬಂಧ ಹೊಂದಿದ್ದು ಮನೆ ಬಿಟ್ಟು ಓಡಿ ಹೋಗಿದ್ರು. ಆದರೆ ಅಚಾನಕ್ಕಾಗಿ ಇಬ್ಬರು ಒಟ್ಟಿಗೆ ಇರುವುದು ವಾಣಿಶ್ರೀ ಕಣ್ಣಿಗೆ ಬಿದ್ದಿದ್ದು, ಆಗ ವಾಣಿಶ್ರೀ ಮಾಸಾಬಿ ಜೊತೆ ಜಗಳ ಕೇಳಲಿದ್ದಾಳೆ. ಹೇಗೆ ಈ ಜಗಳ ವಿಕೋಪಕ್ಕೆ ಹೋಗಿ ಪರಸ್ಪರ ಕೂದಲು ಹಿಡಿದುಕೊಂಡು ಹೊಡೆದಾಡಿಕೊಂಡಿದ್ದಾರೆ. ವಾಣಿಶ್ರೀ ಗ್ರಾಮ ಪಂಚಾಯಿತಿ ಸದಸ್ಯೆಯಾಗಿದ್ದು ಎಂಟು ವರ್ಷದ ಹಿಂದೆ ಬಸವರಾಜ್ ಎಂಬಾತನನ್ನ ಮದುವೆಯಾಗಿದ್ದು ಮೂರು ಮಕ್ಕಳು ಕೂಡ ಇವೆ. ಆದರೆ ಇಲ್ಲಿ ವಾಣಿಶ್ರೀ ಹಾಗೂ ಮಾಸಾಬಿ ಹೀಗೆ ಹೊಡೆದಾಟ ಮಾಡಲು ಕಾರಣವೇ ಅನೈತಿಕ ಸಂಬಂಧ. ಮಾಸಾಬಿ ಇದೇ ವರ್ಷ ಜನವರಿ ಒಂದರಂದು ಮಾರಿಹಾಳ ಗ್ರಾಮದ ಬಸವರಾಜ್ ಸೀತಿಮನಿ ಎಂಬಾತನ ಜೊತೆ ಓಡಿ ಹೋಗಿದ್ಲು. ಹೀಗೆ ಓಡಿ ಹೋಗುವ ಸಂದರ್ಭದಲ್ಲಿ ಮನೆಯ ಆಸ್ತಿ ದಾಖಲೆ, ಒಡವೆ ಹಾಗೂ ಹಣವನ್ನು ತೆಗೆದುಕೊಂಡು ಹೋಗಿದ್ಲು. ಈ ಬಗ್ಗೆ ಮಾಸಾಬಿ ಪತಿ ಆಸಿಫ್ ಮಾರಿಹಾಳ ಪೊಲೀಸ್ ಠಾಣೆಯಲ್ಲಿ ಮೊದಲು ನಾಪತ್ತೆ ಹಾಗೂ ಬಳಿಕ ಕಿಡ್ನಾಪ್ ಕೇಸ್ ದಾಖಲು ಮಾಡಿದ್ರು. ಬಳಿಕ ಇವರನ್ನ ಕರೆತಂದು ವಿಚಾರಣೆ ಮಾಡಿದ ಪೊಲೀಸರು ಇಬ್ಬರು ಪರಸ್ಪರ ಒಪ್ಪಿಗೆ ಮೇರೆಗೆ ಹೋಗಿದ್ದೇವೆ ಎಂದು ಹೇಳಿದ್ರು. ಬಳಿಕ ಪೊಲೀಸರು ಇಬ್ಬರನ್ನ ಬಿಡುಗಡೆ ಮಾಡಿದ್ರು. ಬೆಳಗಾವಿಯ ಅಂಕಲ್ ಆಂಟಿ ಲವ್ ಸ್ಟೋರಿಗೆ ಹೊಸ ತಿರುವು ಸಿಕ್ಕಿದೆ. ನಡು ರಸ್ತೆಯಲ್ಲಿ ಮಹಿಳೆಯರಿಬ್ಬರ ಫೈಟಿಂಗ್, ಒಬ್ಬರನ್ನ ಒಬ್ಬರು ಜಡೆ ಹಿಡಿದು ಜಗ್ಗಾಟ ಮಾಡಿ ಹೊಡೆದಾಡಿಕೊಂಡಿದ್ದಾರೆ. ಬೆಳಗಾವಿಯ ಕೃಷ್ಣದೇವರಾಯ ವೃತ್ತದ ಬಳಿ ಈ ಘಟನೆ ನಡೆದಿದೆ. ಇಟ್ಟುಕೊಂಡಾಕೆಯ ಜಡೆ ಜಗ್ಗಿದ್ದಕ್ಕೆ ಹೆಂಡತಿಯ ಮೇಲೆ ಗಂಡನ ರೋಷಾವೇಶ ನೋಡಿದ ಸಾರ್ವಜನಿಕರಿಗೆ ಗಾಬರಿಯಾಗಿದೆ. ಹೊಡೆದಾಡಿಕೊಂಡಿರುವವರು ಮುಸಾಬಿ ಹಾಗೂ ವಾಣಿಶ್ರೀ. ಇಬ್ಬರು ಬೆಳಗಾವಿ ತಾಲೂಕಿನ ಮಾರಿಹಾಳ ಗ್ರಾಮದ ವಾಸಿಗಳು. ವಾಣಿಶ್ರೀ ಗಂಡ ಬಸವರಾಜ್ ಎನ್ನುವಾತ ಜೊತೆ ಮಾಸಾಬಿ ಅನೈತಿಕ ಸಂಬಂಧ ಹೊಂದಿದ್ದು ಮನೆ ಬಿಟ್ಟು ಓಡಿ ಹೋಗಿದ್ರು. ಆದರೆ ಅಚಾನಕ್ಕಾಗಿ ಇಬ್ಬರು ಒಟ್ಟಿಗೆ ಇರುವುದು ವಾಣಿಶ್ರೀ ಕಣ್ಣಿಗೆ ಬಿದ್ದಿದ್ದು, ಆಗ ವಾಣಿಶ್ರೀ ಮಾಸಾಬಿ ಜೊತೆ ಜಗಳ ಕೇಳಲಿದ್ದಾಳೆ. ಹೇಗೆ ಈ ಜಗಳ ವಿಕೋಪಕ್ಕೆ ಹೋಗಿ ಪರಸ್ಪರ ಕೂದಲು ಹಿಡಿದುಕೊಂಡು ಹೊಡೆದಾಡಿಕೊಂಡಿದ್ದಾರೆ. ವಾಣಿಶ್ರೀ ಗ್ರಾಮ ಪಂಚಾಯಿತಿ ಸದಸ್ಯೆಯಾಗಿದ್ದು ಎಂಟು ವರ್ಷದ ಹಿಂದೆ ಬಸವರಾಜ್ ಎಂಬಾತನನ್ನ ಮದುವೆಯಾಗಿದ್ದು ಮೂರು ಮಕ್ಕಳು ಕೂಡ ಇವೆ. ಆದರೆ ಇಲ್ಲಿ ವಾಣಿಶ್ರೀ ಹಾಗೂ ಮಾಸಾಬಿ ಹೀಗೆ ಹೊಡೆದಾಟ ಮಾಡಲು ಕಾರಣವೇ ಅನೈತಿಕ ಸಂಬಂಧ. ಮಾಸಾಬಿ ಇದೇ ವರ್ಷ ಜನವರಿ ಒಂದರಂದು ಮಾರಿಹಾಳ ಗ್ರಾಮದ ಬಸವರಾಜ್ ಸೀತಿಮನಿ ಎಂಬಾತನ ಜೊತೆ ಓಡಿ ಹೋಗಿದ್ಲು. ಹೀಗೆ ಓಡಿ ಹೋಗುವ ಸಂದರ್ಭದಲ್ಲಿ ಮನೆಯ ಆಸ್ತಿ ದಾಖಲೆ, ಒಡವೆ ಹಾಗೂ ಹಣವನ್ನು ತೆಗೆದುಕೊಂಡು ಹೋಗಿದ್ಲು. ಈ ಬಗ್ಗೆ ಮಾಸಾಬಿ ಪತಿ ಆಸಿಫ್ ಮಾರಿಹಾಳ ಪೊಲೀಸ್ ಠಾಣೆಯಲ್ಲಿ ಮೊದಲು ನಾಪತ್ತೆ ಹಾಗೂ ಬಳಿಕ ಕಿಡ್ನಾಪ್ ಕೇಸ್ ದಾಖಲು ಮಾಡಿದ್ರು. ಬಳಿಕ ಇವರನ್ನ ಕರೆತಂದು ವಿಚಾರಣೆ ಮಾಡಿದ ಪೊಲೀಸರು ಇಬ್ಬರು ಪರಸ್ಪರ ಒಪ್ಪಿಗೆ ಮೇರೆಗೆ ಹೋಗಿದ್ದೇವೆ ಎಂದು ಹೇಳಿದ್ರು. ಬಳಿಕ ಪೊಲೀಸರು ಇಬ್ಬರನ್ನ ಬಿಡುಗಡೆ ಮಾಡಿದ್ರು. ಬೆಳಗಾವಿಯ ಅಂಕಲ್ ಆಂಟಿ ಲವ್ ಸ್ಟೋರಿಗೆ ಹೊಸ ತಿರುವು ಸಿಕ್ಕಿದೆ. ನಡು ರಸ್ತೆಯಲ್ಲಿ ಮಹಿಳೆಯರಿಬ್ಬರ ಫೈಟಿಂಗ್, ಒಬ್ಬರನ್ನ ಒಬ್ಬರು ಜಡೆ ಹಿಡಿದು ಜಗ್ಗಾಟ ಮಾಡಿ ಹೊಡೆದಾಡಿಕೊಂಡಿದ್ದಾರೆ. ಬೆಳಗಾವಿಯ ಕೃಷ್ಣದೇವರಾಯ ವೃತ್ತದ ಬಳಿ ಈ ಘಟನೆ ನಡೆದಿದೆ. ಇಟ್ಟುಕೊಂಡಾಕೆಯ ಜಡೆ ಜಗ್ಗಿದ್ದಕ್ಕೆ ಹೆಂಡತಿಯ ಮೇಲೆ ಗಂಡನ ರೋಷಾವೇಶ ನೋಡಿದ ಸಾರ್ವಜನಿಕರಿಗೆ ಗಾಬರಿಯಾಗಿದೆ. ಹೊಡೆದಾಡಿಕೊಂಡಿರುವವರು ಮುಸಾಬಿ ಹಾಗೂ ವಾಣಿಶ್ರೀ. ಇಬ್ಬರು ಬೆಳಗಾವಿ ತಾಲೂಕಿನ ಮಾರಿಹಾಳ ಗ್ರಾಮದ ವಾಸಿಗಳು. ವಾಣಿಶ್ರೀ ಗಂಡ ಬಸವರಾಜ್ ಎನ್ನುವಾತ ಜೊತೆ ಮಾಸಾಬಿ ಅನೈತಿಕ ಸಂಬಂಧ ಹೊಂದಿದ್ದು ಮನೆ ಬಿಟ್ಟು ಓಡಿ ಹೋಗಿದ್ರು. ಆದರೆ ಅಚಾನಕ್ಕಾಗಿ ಇಬ್ಬರು ಒಟ್ಟಿಗೆ ಇರುವುದು ವಾಣಿಶ್ರೀ ಕಣ್ಣಿಗೆ ಬಿದ್ದಿದ್ದು, ಆಗ ವಾಣಿಶ್ರೀ ಮಾಸಾಬಿ ಜೊತೆ ಜಗಳ ಕೇಳಲಿದ್ದಾಳೆ. ಹೇಗೆ ಈ ಜಗಳ ವಿಕೋಪಕ್ಕೆ ಹೋಗಿ ಪರಸ್ಪರ ಕೂದಲು ಹಿಡಿದುಕೊಂಡು ಹೊಡೆದಾಡಿಕೊಂಡಿದ್ದಾರೆ.
ವಾಣಿಶ್ರೀ ಗ್ರಾಮ ಪಂಚಾಯಿತಿ ಸದಸ್ಯೆಯಾಗಿದ್ದು ಎಂಟು ವರ್ಷದ ಹಿಂದೆ ಬಸವರಾಜ್ ಎಂಬಾತನನ್ನ ಮದುವೆಯಾಗಿದ್ದು ಮೂರು ಮಕ್ಕಳು ಕೂಡ ಇವೆ. ಆದರೆ ಇಲ್ಲಿ ವಾಣಿಶ್ರೀ ಹಾಗೂ ಮಾಸಾಬಿ ಹೀಗೆ ಹೊಡೆದಾಟ ಮಾಡಲು ಕಾರಣವೇ ಅನೈತಿಕ ಸಂಬಂಧ. ಮಾಸಾಬಿ ಇದೇ ವರ್ಷ ಜನವರಿ ಒಂದರಂದು ಮಾರಿಹಾಳ ಗ್ರಾಮದ ಬಸವರಾಜ್ ಸೀತಿಮನಿ ಎಂಬಾತನ ಜೊತೆ ಓಡಿ ಹೋಗಿದ್ಲು. ಹೀಗೆ ಓಡಿ ಹೋಗುವ ಸಂದರ್ಭದಲ್ಲಿ ಮನೆಯ ಆಸ್ತಿ ದಾಖಲೆ, ಒಡವೆ ಹಾಗೂ ಹಣವನ್ನ ತೆಗೆದುಕೊಂಡು ಹೋಗಿದ್ಲು. ಈ ಬಗ್ಗೆ ಮಾಸಾಬಿ ಪತಿ ಆಸಿಫ್ ಮಾರಿಹಾಳ ಪೊಲೀಸ್ ಠಾಣೆಯಲ್ಲಿ ಮೊದಲು ನಾಪತ್ತೆ ಹಾಗೂ ಬಳಿಕ ಕಿಡ್ನಾಪ್ ಕೇಸ್ ದಾಖಲು ಮಾಡಿದ್ರು. ಬಳಿಕ ಇವರನ್ನ ಕರೆತಂದು ವಿಚಾರಣೆ ಮಾಡಿದ ಪೊಲೀಸರು ಇಬ್ಬರು ಪರಸ್ಪರ ಒಪ್ಪಿಗೆ ಮೇರೆಗೆ ಹೋಗಿದ್ದೇವೆ ಎಂದು ಹೇಳಿದ್ರು. ಬಳಿಕ ಪೊಲೀಸರು ಇಬ್ಬರನ್ನ ಬಿಡುಗಡೆ ಮಾಡಿದ್ರು.